ಬೇಡ ಬೇಡ, ಊರೊಳಗೆ ಹೋಗೋದು ಬೇಡ. ಮೊದಲೇ ನಮ್ಮ ಮನೆಯವ್ರು ನನ್ನ ಕಂಡ್ರೆ ಆಗೋದಿಲ್ಲ. ಅದ್ಯಾಕೆ ಊರೊಳಗೆ ಹೋಗೋದು ಸುಮ್ಮನೆ? ಇಲ್ಲಿಂದಲೇ ಮಾಡ್ತೀನಿ ಗಂಗಕ್ಕಂಗೆ ಫೋನ್. ಹಲೋ ಹಲೋ ಹಲೋ, ಯಾರು? ಇದೇನು ಗಂಗಕ್ಕ ಹಿಂಗೆ ರಾಗ ಹೇಳ್ಕ ಮಾತಾಡ್ತಿದ್ದೀ? ನಾನು ಸುಶೀಲಾ. ನನ್ನ ನಂಬರ್ ಸೇವ್ ಮಾಡ್ಕೊಂತ ಹೇಳ್ತಿಲ್ವ ನಿನಗೆ? ಅಯ್ಯೋವ ನೀನಾ? ಏನವ ನನಗೆ ಯಾಕೆ ಫೋನ್ ಮಾಡಿದಿ? ಅಯ್ಯೋ, ನೀನು ಮಾಡ್ದೆ ಇನ್ನು ಯಾರಿಗೆ ಮಾಡನೆ? ಬಾಯಿಲಿ ನಿಂತ ಒಂದ್ಸಿ ಮಾತಾಡಬೇಕು. ಅಲ್ಲಕ್ಕ, ನಾವು ಎಲ್ಲಿದಿ ಬಾ ಮಾತಾಡ್ಬೇಕು ಅಂದ್ರೆ ನಿಮ್ಮ ಊರಿಗೆ ಬರಕದವ ನಾನು. ಸರಿ ಬಿಡು, ಫೋನಲ್ಲೇ ಮಾತಾಡವ ಮಾಡಿದ್ಯಲ್ಲ. ಅವತ್ತು ನಿಮ್ಮ ಮನೆ ತಕೊಂಡ್ ನಿನ್ನ ಗಂಡನ ಕೈಲಿ ಬಾಯಿಗೆ ಬಂದಂಗೆ ಬೈಸ್ತೆ ನೀನು, ಸುಮ್ಮನಿರಿ ಅಂದ ನೀನು. ಅಯ್ಯೋ, ನನಗೆ ಬಾಯಿಗೆ ಬಂದಂಗೆ ಬೈತಾನೆ ಅವ್ನು, ನಿನಗೆ ಬೈದ್ರೆ ನಾನು ಸುಮ್ಮನಿರು ಅಂತ ಕೇಳೋಣ. ಇಲ್ಲೆಯಾ ನಮ್ಮೂರಲ್ಲೆಯ ಹಾದಿ, ಊರಿಗೆ ಬರೋ ಹಾದಿಲಿ ನಿಂತೀನಿ, ಗಬಳಿ ಮರ್ತ ಹೋಗಂತೆ. ಬಾ ಇಲ್ಗೆ, ನಾನು ಊರೊಳಗೆ ಬರಕಿಲ್ಲ. ಸುಮ್ಮನೆ ನಮ್ಮ ಮನೆಯವ್ರಿಗೆ ನಾನು ನೋಡಿದ್ರೆ ಸುಮ್ಮನೆ ಏನಾರು ಇದು ಮಾಡ್ಕೋತಾರೆ, ಡೌಟ್ ಪಡ್ತಾರೆ ಆಮೇಲೆ. ಅಲ್ಲ, ನೀನು ಊರಿಗೆ ಬಂದವಳು ನೀರಿಗೆ ಬರಕಿಲ್ವ ನಂಗೆ? ಊರೊಳಗೆ ಬೀದಿಗೆ ಬಂದ್ಬಿಟ್ಟು ಊರೊಳಗೆ ಬರಕಿಲ್ಲ ಅಂತೀಯಲ್ಲ, ಬಾ. ಏನು ನಿಮ್ಮ ಮನೆಯವ್ರು ತಿನ್ಕೊಂಡಾರ ನಿನ್ನ? ಅಯ್ಯೋ, ನಿನ್ ತೋಸಿ ಮಾತಾಡ್ಬೇಕು, ಬತ್ತಿ ಬರಕಿಲ್ಲ ಗಂಗಕ್ಕ, ನನ್ನ ತಲೆ ತಿನ್ಬೇಡ ಸುಮ್ಮನೆ. ಸರಿ ಕಣಮ್ಮ, ಆಯಿತು, ಅಲ್ಲೇ ಇರು, ಬರ್ತೀನಿ. ಹಾಂ ಸರಿ. ಏನು ಹಿಂಗೆ ಆಡಾಳಿವು? ಅಯ್ಯೋ, ಇವಳೇ ನನಗೆ ಹೇಳೋದು ಹೇಳ್ಕೊಟ್ಬಿಟ್ಟು ಆಸ್ತಿ ಕೇಳು ಭಾಗ ಕೇಳು ಅಂದ್ಕೊಂಡು ಈಗ ಏನು ಹಿಂಗೆ ಆಡ್ತಾಳೆ ನೋಡು. ನನಗೆ ಯಾವ ಲಾಯರ್ ಗೊತ್ತು? ಇವಳ್ತವೆ ಹೆಂಗಾರೆ ಮಾಡಿ ಲಾಯರ್ ಹಿಡಿದ್ಬಿಟ್ಟು ಕೇಸ್ ಹಾಕಬೇಕು ಕೋರ್ಟಲ್ಲಿ, ನನಗೂ ಆಸ್ತಿ ಬರಬೇಕು ಅಂತ. ನನ್ನ ಗಂಡನ ಗೊತ್ತಾದರೆ ಬಿಟ್ಟನ, ಸಾಯಿಸೇ ಬಿಡ್ತಾನೆ ನನ್ನ. ಅವ್ನು ಗೊತ್ತಾಗ್ದಂಗೆ ಆಸ್ತಿ ತಗೋಬೇಕು ನಾನು. ಅಲ್ಲ, ನಮ್ಮ ಮನೆಯವರು ಬಾಯಿಗೆ ಬಂದಂಗೆ ಹೋದ್ರು ಮಗಳು ಅಂತ ನೋಡ್ದಾನೆ ಮನೆಯಿಂದ ಆಚ್ಕಾಕಿದ್ರು. ನನ್ನ ತಂಗಿರು ಅಕ್ಕ ಅಂತ ನೋಡ್ದಾನೆ ಬಾಯಿಗೆ ಬಂದಂಗೆ ಬೈದು ವರ್ಷಕ್ಕೊಂದು ಹಬ್ಬದಲ್ಲಿ ಮನೆಯಿಂದ ಆಚ್ಕಾಕಿದ್ರು. ಇವ್ರಿಗೆ ನಾನೇ ಕೈಯೋ ಅನ್ಬೇಕು, ನಾನೇ ಕೈಯೋ ಅನ್ಬೇಕು ಇವ್ರಿಗೆ. ಇವ್ರಿಗೆ ಯಾಕೆ ಬಿಡೋಣ ನಾನು? ನಾನೇ ಬಿಡೋಣ? ಹ್ಞೂ, ಬಿಡೋದಿಲ್ಲ. ಏನು ಅಕ್ಕ ಅಂತ ಮರ್ಯಾದೆ ಕೊಟ್ಟಿದ್ದಾರ, ಮಗಳು ಅಂತ ಪ್ರೀತಿ ನೋಡ್ಕೊಂಡಿದ್ದಾರ, ಇವ್ರಿಗೆ ಯಾಕೆ ಬಿಡೋಣ ನಾನು? ಕೇಸ್ ಹಾಕಿ ಹಾಕ್ತೀನಿ. ನನ್ನ ಗಂಡನ್ನ ಏನಾರ ಮಾಡ್ಕೊಳ್ಳಿ ಅವರು. ಅವ್ರು ಕೇಳೋದೇ ಬೇಡ, ಅವ್ರನ್ನ ಹೇಳೋದಿಲ್ಲ, ನಾನು ಕೇಳೋದಿಲ್ಲ. ನಾನು ಮಾಡೋ ಕೆಲಸ ಮಾಡೇ ಮಾಡ್ತೀನಿ. ಅಲ್ಲ ಕಣಮ್ಮ ಸುಶೀಲಾ, ನೀನು ಇಲ್ಲಿ ಗಂಟ ಬಂದವಳು ಇನ್ನೊಂದು 10 ಹೆಜ್ಜೆ ನಡೆದಿದ್ರೆ ಊರು ಒಳಗೆ ಬರ್ಬೋದಿತ್ತಪ್ಪ. ಇದು ಯಾಕೆ ಇಲ್ಲಿ ನಿಂತ್ಕೊಂಡು ನಿಂಗೆ ಏನು ಗೊತ್ತಿಲ್ಲದೊಳಗೆ? ಏನು ಗೊತ್ತಿಲ್ಲ ಅಂತಾನೆ ನಿಂತ್ಕೊಂಡಿರೋದು ಕಣ್ ಗಂಗಕ್ಕ. ಊರೊಳಗೆ ಬಂದರೆ ಯಾರು ಕರೆದು ಮಾತಾಡ್ಸಾರ? ನನ್ನ ಬವ್ವ ನನ್ನ ಮಗಳು ಬಂದವಳೆ ಅಂತ ನಮ್ಮವ್ವ ನಮ್ಮಪ್ಪ ಕರೆದಾರೋ, ಇಲ್ಲ ನನ್ನ ತಂಗಿ ಅವಳಲ್ಲ ಇಲ್ಲಿ ನಮ್ಮ ಅಕ್ಕ ಬಂದವಳೆ ಅಂತ ಕರೆದಾರೋ? ಅವ್ರಿಗೆ ಯಾರಿಗೆ ಬೇಕು ನಾನು? ಯಾರಿಗೆ ಬೇಕು ಹೇಳು? ನನಗೆ ಅವ್ರಿಗೆ ಯಾರು ನಾನು ಬೇಡ, ಆದರೆ ನನಗೂ ಅವ್ರೇನು ಬೇಕಾಗಿಲ್ಲ, ಆಸ್ತಿ ಕೊಡ್ರಿ ಸಾಕು. ಸರಿ ಕಣಮ್ಮ, ಈಗ ನನ್ನಿಂದ ಏನು ಕೆಲಸ ಆಗ್ಬೇಕಿತ್ತು ನಿಂಗೆ ಸುಶೀಲಾ? ಅಕ್ಕ, ನೀನೇ ಬುದ್ಧಿವಂತೆ ನೀನು, ನಿನ್ನಲ್ದೆ ನಾನು ಇನ್ನು ಯಾರನ್ನ ಕೇಳಕ್ಕೆ ಬರೋಣ ಹೇಳು? ಹೌದು ಹೌದು, ನಾನೇ ಮಾತ್ರ ಬುದ್ಧಿವಂತೆ. ಏನು ಹೇಳು? ಅದೇ ಕೋರ್ಟ್ಗೆ ಕೇಸ್ ಹಾಕು ಅಂತ ಹೇಳ್ದಲ್ಲ, ನನಗೆ ಆ ಲಾಯರು ಪಾಯರು ಏನು ಗೊತ್ತಿಲ್ಲ ಅಕ್ಕ, ನಾನು ಅಷ್ಟೊಂದು ಓದುವಿಲ್ಲ. ನೀನೇ ನೋಡು, ಯಾರು ನಿನ್ಗೆ ಗೊತ್ತಿರೋ ಲಾಯರ್ ಇದ್ರೆ ಕೋರ್ಟ್ಗೆ ಕೇಸ್ ಹಾಕ್ಸ್ಬಿಟ್ಟು ನೋಡು ಮತ್ತೆ ಹಾಕನ, ಯಾಕೆ ಬಿಡ್ಬೇಕು ಯಾಕೆ ಬಿಡ್ಬೇಕು ಹಂಗಕ್ಕ ನಾನು ಯೋಚನೆ ಮಾಡಿದೆ ಇಷ್ಟು ದಿನ. ಅಲ್ಲ, ಅವತ್ತು ಮಗಳು ಅಂದ ನೋಡ್ದಾನೆ ಬಾಯಿಗೆ ಬಂದಂಗೆ ಬೈದು ಮನೆಯಿಂದ ಆಚೆ ಹಾಕಿದ್ರು, ನನ್ನ ಗಂಡನ ಕೈಲಿ ಚಪ್ಪಲಿ ಹೊಡ್ಸಿದ್ರು. ಇನ್ನು ನನ್ನ ತಂಗಿರು ಅಕ್ಕ ಅಂತ ನೋಡ್ದಾನೆ ಬಾಯಿಗೆ ಬಂದಂಗೆ ಮಾತಾಡಿ ಒರ್ಸ್ಕೊಂಡು ಹಬ್ಬದಲ್ಲಿ ಆಚೆ ಹಾಕಿದ್ರು. ಅವ್ರಿಗೆ ನಾನು ಯಾಕೆ ಅಯ್ಯ ಅನ್ಬೇಕು ಗಂಗಕ್ಕ, ಯಾಕೆ ಅಯ್ಯ ಅನ್ಬೇಕು ನಾನು? ಬೇಡ, ನನ್ನ ಪಾಲದ್ ನನಗೆ ಬರಲಿ. ಅದಕ್ಕೆ ಒಂಚೂರೇ ಸಿಗ್ಲಿ ಬಿಡು, ಮಾರ್ಕೋತೀನಿ, ಅದರಲ್ಲಿ ಏನು ಮಾಡೋಕ್ಕಾಗಲಿಲ್ಲ ಅಂದರೆ. ಅದಕ್ಕೆ ಕೇಳೋಣ ಅಂತ ಬಂದೆ. ನಿನ್ಗಾರ ಲಾಯರ ಅವ್ರ್ಯಾರು ಗೊತ್ತಿರ್ತಾರಲ್ಲ, ಅದಕ್ಕೆ ಒಂಚೂರು ಕೇಳ್ಕೊಂಡು ನಿನ್ನ ಕೇಸ್ ಹಾಕೋಣ ಅಂತ ಬಂದೀನಿ. ನಿಂಗೆ ಗೊತ್ತಲ್ಲ ಗಂಗಕ್ಕ, ನೀನಾರೇ ಬುದ್ಧಿವಂತೆ, ಓದಿರೋಳು, ಅಲ್ಲಿ ಇಲ್ಲಿ ಸುತ್ತಿತ್ತಿ ಎಲ್ಲ ಗೊತ್ತಿರ್ತದೆ. ನಂಗೆ ಏನು ಗೊತ್ತು? ಅದು ಅಲ್ಲದೆ ನನ್ನ ಗಂಡಂಗೆ ಗೊತ್ತಾಗ್ಬಾರ್ದು ಕಣ್ ಗಂಗಕ್ಕ, ಅದಕ್ಕೆ ಇಲ್ಲಿಗೆ ಬಂದಿರೋದು. ಓ, ನೀನು ಹೇಳೋದು ಸರಿನೇ ಕಣವ. ಹಂಗಂತ ಲಾಯರು ಕೋರ್ಟು ಕೇಸು ಅಂದ್ರೆ ಒಸಿ ಆಗ್ತದಮ್ಮ. ಒಸಿ ಹಾಕಿಲ್ಲ ಕಣ್ ಸುಶೀಲ, ದುಡ್ಡು ಮಾಡ್ಕಿದ್ಯಾ? ನಿನ್ನ ಗಂಡಂಗೆ ಬೇರೆ ಹೇಳಕ್ಕಿಲ್ಲ ಅಂತಿದ್ದಿ. ನಿನ್ನ ಗಂಡಂಗೆ ಗೊತ್ತಿಲ್ದಂಗೆ ದುಡ್ಡು ಖರ್ಚು ಮಾಡೋಕ್ಕೆ ದುಡ್ಡು ಮಾಡ್ಕಿದ್ಯಾವ? ನನ್ನ ಫ್ರೆಂಡೇ ಒಬ್ಬರು ಲಾಯರ್ ಅವರೇ, ನನ್ನ ಫ್ರೆಂಡೇ ಅವರೇ, ಅವ್ರಿಗೆ ಹೇಳ್ತೀನಿ ಬೇಕಾದ್ರೆ ಒಸಿ ಕಮ್ಮಿ ಮಾಡ್ಕೊಳ್ಳಿ ಅಂತ. ಆದ್ರೂ ದುಡ್ಡು ಖರ್ಚೈತೆ ಕಣ್ ಸುಶೀಲ. ಆಗ್ಲಿ ಬಿಡಕ್ಕ, ಆಗ್ಲಿ ಬಿಡು, ಅದೆಷ್ಟಾರೆ ಅಲ್ಲಿ ಕೊಡ್ತೀನಿ ನಾನು. ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ನೀನು ತಲೆ ಕೆಡ್ಸ್ಕೊಬೇಡ, ದುಡ್ಡು ವಿಷಯಕ್ಕೆ ನಾನು ಕೊಡ್ತೀನಿ. ಒಟ್ಟಿನಲ್ಲಿ ಕೇಸ್ ಹಾಕಬೇಕು. ಹಂಗಾರೆ ಸರಿ ಕಣಮ್ಮ, ಹಂಗಾರೆ ಸರಿ. ನೀನು ದುಡ್ಡು ಕೊಟ್ಮೇಲೆ ನನಗೇನು ಹಾಕ್ತೀನಿ. ಆದರೆ ಮಾತ್ರ ಸುಶೀಲ ಹೇಳ್ತೀನಿ ಕೇಳು, ಒಂದ್ಸತಿ ನಿಮ್ಮವ್ವ ಮನೆ ಬಾಗ್ಲು ಬಂದು ಬಾಯಿಗೆ ಬಂದಂಗೆ ಜಗಳ ಆಡ್ಬಿಟ್ಟು ಹೋಗೋಳೆ. ಯಾವುದೇ ಕಾರಣಕ್ಕೂ ನಂಗೆ ಗೊತ್ತಾಗ್ಬಾರ್ದು ಕಣ್ಮಗ, ಯಾವುದೇ ಕಾರಣಕ್ಕೂ ನಾನು ಮಾಡಿರೋದಂತ ಗೊತ್ತಾಗ್ಬಾರ್ದು. ಅಯ್ಯೋ ಇಲ್ಲ ಕಣ್ ಬಾ, ಹೇಳಕ್ಕಿಲ್ಲ ಕತೆ, ಅವ್ರಿಗೆ ಕೇಳಕ್ಕೆ ಹೋಗೋಣ ನಾನು. ಈಗ ಏನು ಎಷ್ಟು ಖರ್ಚಾದದು ಮಗ? ಮೊದಲು ಒಂದು 20,000 ಕೊಟ್ಟಿರು, ಕೊಟ್ಬಿಟ್ಟು ಲಾಯರ್ ತಾವ ಮಾತಾಡ್ಕೊ ಬರ್ತೀನಿ. ಆಮೇಲೆ ಎಷ್ಟಾದದು ಏನು ಫೋನ್ ಮಾಡಿ ಹೇಳ್ತೀನಿ ನಿನಗೆ. ಬೇಕಾದ್ರೆ ನಾನೇ ನಿಮ್ಮ ಊರ್ ತಕ್ಕೆ ಬರ್ತೀನಿ. ಅಯ್ಯೋ ಬೇಡಕಂಗಕ್ಕ, ನಮ್ಮ ಊರ ಕಡೆಗೆ ಬರಬೇಡ ನೀನು. ನನ್ನ ಗಂಡಂಗೆ ಯಾರು ನೋಡ್ಬಿಟ್ಟು ಹೇಳ್ಗಿಳ್ಬಿಟ್ರೆ ಅಷ್ಟೇ. ಆಮೇಲೆ ನನ್ನ ಕತೆನೂ ಮುಗೀತು, ನಿನ್ನ ಕತೆನೂ ಮುಗೀತು. ಅವ್ರ ವಿಷಯಕ್ಕೆ ಹೋಗೋದು ಬೇಡ ನೀನು. ಎಷ್ಟು ಮಾಡು, ನಾನೇ ಬರ್ತೀನಿ ಬೇಕಾದ್ರೆ ಇಲ್ಲಿಗೆ. ಕೇಳ್ಬಿಟ್ಟು ಹೇಳು. ದುಡ್ಡು ತಂದಿದ್ಯಾ ಮಗ ಒಂದು 20,000 ಈಗ? ಹ್ಞೂ ಹ್ಞೂ ತಂದೇನಿ, ಹೀರು ಕೊಟ್ಟನು. ಅಯ್ಯಪ್ಪ ದುಡ್ಡು ತಗಂಗಕ್ಕ, 20,000 ಅದೇ ಇದರಲ್ಲಿ ಇರಲಿ, ಯಾವತ್ತೂ ಅಂತ ತಗೊಬಂದಿದೆ, ಸುಮ್ಮನೆ ಲೇಟ್ ಮಾಡೋದು ಬೇಡ ಅಂತ. ತಗೊಂಡೋಗಿ ಅದು ಯಾರು ನಿನ್ನ ಫ್ರೆಂಡ್ ಅವರೇ ಅಂದಲ್ಲ ಲಾಯರು, ಅವ್ರನ್ನ ಮೀಟ್ ಮಾಡಿಬಿಟ್ಟು ಎಷ್ಟು ಖರ್ಚಾದದು ಏನು ಎತ್ತ ಎಲ್ಲ ಕೇಳ್ಕೊಂಡು, ಎಷ್ಟು ದಿನಕ್ಕೆ ನಮ್ಗೆ ಆಸ್ತಿ ಬರ್ತದೆ ಎಲ್ಲ ಕೇಳ್ಕೊಂಡು ಫೋನ್ ಮಾಡಿ ನನಗೆ. ಫೋನ್ ಮಾಡು, ನಾನು ಬೇಕಾದ್ರೆ ಇಲ್ಲಿಗೆ ಬಂದು ಮಾತಾಡ್ತೀನಿ ನಿನ್ನ ಜೊತೆ. ಉಂಕಂದ್ಬಿಡವ, ಉಂಕಂದ್ಬಿಡು. ದುಡ್ಡೆಲ್ಲ ತಂದು ಕೊಟ್ಮೇಲೆ ಇನ್ನೇನು ಲಾಯರ್ನ ಮೀಟ್ ಮಾಡಿದೆ ನಾನು. ಅವತ್ತರಕ್ಕೆ ಹೋಯ್ತೀನಿ, ಅವತ್ತರಕ್ಕೆ ಹೋಗ್ಬಿಟ್ಟು ಮೀಟ್ ಮಾಡಿಬಿಟ್ಟು ಹಿಂಗೆ ಆಯ್ತದೆ ಹಿಂಗೆ ಅಂತ ಹೇಳ್ತೀನಿ. ನಿನ್ಗೆ ಬೇಕಾದ್ರೆ ಹೇಳ್ತೀನಿ ಆಮೇಲೆ ಎಷ್ಟಾಗ್ತದೆ ಏನು ಎತ್ತ, ಎಷ್ಟು ಆಸ್ತಿ ಬರ್ತದೆ, ಎಷ್ಟು ಯಾವಾಗ ಬರ್ತದೆ ಎಲ್ಲ ಕೇಳ್ಕೊಂಡು ಹೇಳ್ತೀನಿ ನಿನಗೆ. ಹೆಂಗೋ ಅಷ್ಟು ಮಾಡಿ ಪುಣ್ಯ ಕಟ್ಕೋಗಂಗಕ್ಕ, ನನ್ಗೆ ತಾನೇ ಯಾರಿದ್ದರು ನೀನು ಅಲ್ದನೆಯ. ಉಂಕ ಸುಮ್ಮನಿರವ, ನಿನ್ಗೆ ನಾನು ಅಲ್ದೆ ಇನ್ಯಾರಿದ್ದರು. ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ ಕಣ್ ಸುಶೀಲ, ಬೇಜಾರು ಮಾಡ್ಕೋಬೇಡ. ನಾನಿದ್ದೀನಿ, ನೀನು ಯಾವಕ್ಕೂ ತಲೆ ಕೆಡ್ಸ್ಕೊಬೇಡ ಕಣವ, ತಲೆ ಕೆಡ್ಸ್ಕೊಬೇಡ. ಅವತ್ತು ಹೇಳಿಲ್ವ ನಾನೇ, ಹೆಂಗಾರೆ ನಿಂಗೆ ಜಾಗ ಬರ್ನೇಬೇಕು ಅಂತ. ಸುಮ್ಮನಿರು, ನಾನು ಕೋರ್ಟಲ್ಲಿ ಮಾತಾಡಿ ಅರ್ಧ ಭಾಗ ನಿಂಗೆ ಬರಬೇಕು ಹಂಗೆ ಮಾಡಿಸ್ತೀನಿ, ಸುಮ್ಮನಿರು. ಸರಿ ಕಣ್ ಗಂಗಕ್ಕ, ಅದೇನೋ ನೋಟಿಸ್ ಗಿಟಿಸ್ ಕಳಿಸ್ಲಿ, ಅವ್ರು ಕೇಳಿದ್ರೆ ನಾನು ಹೇಳ್ಕೊತೀನಿ, ನೀನು ತಲೆ ಕೆಡ್ಸ್ಕೊಬೇಡ. ನೀನು ಮಾಡು, ನೀನು ಲಾಯರ್ ಜೊತೆ ಮಾತಾಡ್ಕೊಂಡು ಹೋಗೋಣ ನಾನು ಮತ್ತೆ.
ಅಯ್ಯೋ, ಹೊಟ್ಟೆ ಉರಿತದೆ ಕಣವ ಸುಶೀಲ, ಹೊಟ್ಟೆ ಉರಿತದೆ. ಆ ಹುಟ್ಟು ಆಡಿ ಬೆಳೆದೂರು, ಆ ಊರು ಬಾಗ್ಲಲ್ಲಿ ನಿಂತ್ಕೊಂಡು ಹಂಗೆ ಹೋಯ್ತಿದೆಯಲ್ಲವ ನೀನು. ಎಂಥ ಪರಿಸ್ಥಿತಿ ಬಂದ್ಬಿಡ್ತಾವ ನಿನಗೆ? ಯಾವ ಹೆಣ್ಮಕ್ಳಿಗೂ ಇಂಥ ಪರಿಸ್ಥಿತಿ ಬರಬಾರ್ದು ಕಣವ, ಯಾವ ಹೆಣ್ಮಕ್ಳಿಗೂ ಇಂಥ ಪರಿಸ್ಥಿತಿ ಬರಬಾರ್ದು. ಅಯ್ಯೋ, ಏನು ಮಾಡಿ ಗಂಗಕ್ಕ, ಏನು ಮಾಡಿ? ನನ್ನ ಹಣೆ ಬರ, ನನ್ನ ಹಣೆ ಬರ. ಏನು ಮಾಡಿ? ಜಾಗನವೇ ಗದ್ದೆನವೇ ಇದು ಬರ್ಸ್ಕೊಂಡ್ಮೇಲೆ ನಾನೇ ಬರ್ತೀನಪ್ಪ. ನಾನು ಬರ್ತೀನಿ, ನಾನೇ ಇಲ್ಲಿ ಮನೆ ಕಟ್ಕೋತೀನಿ. ಹಾಂ, ಮನೆ ಕಟ್ಬಿಟ್ಟು ಬಾಡಿಗೆ ಕೊಡ್ತೀನಿ, ಗದ್ದೆಯ ನಾನೇ ಆರಂಭ ಮಾಡ್ತೀನಿ. ಆಗ ಯಾರು ಕೇಳೋರು ನನ್ನ? ನಂದಲ್ವಾ? ಹ್ಞೂ ಕಣವ, ಅದು ಸರಿನೇ ಕಂತ ಹೋಗು. ಅದೆಲ್ಲ ನಾನು ಮಾಡಿಸ್ಕೊಡ್ತೀನಿ ಜಲ್ದಿ ಜಲ್ದಿ. ಹ್ಞೂ, ಹೋಗ್ಬಿಟ್ಟು ಬರೋಗವ. ಸರಿ ಕಣ್ಗಂಗಕ್ಕ, ಬರ್ತೀನಿ. ಓಹೋ, ಒಳ್ಳೆ ಬಕ್ರ ಸಿಕ್ಕವಳೆಕಂತೆ ಹಾಕು ಸುಶೀಲ. ಹಾಂ, ನನಗೆ ಯಾವ ಲಾಯರ್ ಗೊತ್ತು? ಯಾವ ನೋಟಿಸು ಕೊಡ್ಸೋಕ್ಕಿಲ್ಲ, ಏನು ಕೊಡ್ಸೋಕ್ಕಿಲ್ಲ. ಅಷ್ಟಾಯ್ತದೆ ಇಷ್ಟಾಯ್ತದೆ ಅಂತ ದುಡ್ಡು ಕಿತ್ಕೊಂಡು ಕಿತ್ಕೊಂಡು ಔಷಧಿ ದುಡ್ಡು ಮಾಡಿಕೊಂಡು ಊರಿಗೆ ಹೋಗ್ಬಿಡ್ತೀನಿ. ಹ್ಞೂ, ಅಷ್ಟೇ ಮಾಡಬೇಕು. 1 ಲಕ್ಷನಾರೇ ಮಾಡ್ಕೊಬಿಡ್ಬೇಕು. 1 ಲಕ್ಷ ಮಾಡಿಕೊಂಡು ಊರಿಗೆ ಹೋಗ್ಬಿಡ್ತೀನಿ. ಯಾವ ಲಾಯರ್ ತಕೋ ಹೋಗಿಲ್ಲ, ಎಲ್ಗೂ ಹೋಗಿಲ್ಲ. ನನಗೆ ಯಾವ ಬದನೆಕಾಯಿ ಲಾಯರ್ ಗೊತ್ತಾ? ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.